ಸಂಗೀತಕ್ಕೆ ಹೆಸರುವಾಸಿ ಮತ್ತು ಅದು ಪಂಡಿತ್ ಪುಟ್ಟರಾಜ್ ಕವಿ ಗವಾಯಿಗಳ ಮಠದಿಂದ ಅಂತ ಇತಿಹಾಸ ಇರುವ ಮಠದ ಏನು ಬೇರೆ ಜಿಲ್ಲೆಗೆ ಹಸ್ತ ಏನು ವರ್ಗಾವಣೆ ಮಾಡಿರ್ತಕ್ಕಂಥ ಸರ್ಕಾರದ ನಿಲುವು ಬಹಳಷ್ಟು ಖಂಡನೀಯ. ಅಂಧ ಅನಾಥ ಮಕ್ಕಳ ಏನು ಭವಿಷ್ಯಕ್ಕಾಗಿ ತಾವೇ ಖುದ್ದಾಗಿ ಯಾವುದೇ ಜಿಲ್ಲೆಗೆ ಹಸ್ತಾಂತರಿಸಿ ಬಹಳ ಅನ್ಯಾಯವನ್ನು ಮಾಡಿರ್ತಕ್ಕಂಥ ಈ ಸರ್ಕಾರದ ನಿಲುವನ್ನು ನಾವು ಇವತ್ತು ಬಹಳ ಖಂಡಿಸ್ತೇವೆ. ಇನ್ನು ಏನು ಇವತ್ತು ಶಾಂತ ರೀತಿಯಿಂದ ಗ- ಗವಾಯಿಗಳ ಮಠದಿಂದ ಪೂಜ್ಯ ಕಲ್ಲಯ್ಯಜ್ಜರ ನೇತೃತ್ವದಲ್ಲಿ ಇದ್ರ ಬಗ್ಗೆ ಕ್ರಮ ಏನಾದ್ರೂ ಆಗದೇ ಇದ್ರೆ ಉಗ್ರವಾದ ಹೋರಾಟವನ್ನು
ಮಾಡಿರ್ತಕ್ಕಂಥ ಕುಲಪತಿಗಳಿಗೆ ನಾಚಿಕೆ ಬರಬೇಕು. ಅದು ಮುಖ್ಯವಾಗಿ ಕುಲಪತಿ. ಯಾಕಂತ ಕೇಳಿದ್ರೆ ಇದು ಸುಮಾರು ನೂರ ಐದು ನೂರ ಇಪ್ಪತ್ತು ವರ್ಷಗಳ ಇರ್ತಕ್ಕಂಥ ಸ್ಥಾಪನೆಗೊಂಡಿರ್ತಕ್ಕಂಥ ರಾಜ ಗುರುವರ್ಯರು ಪಂಚಾಕ್ಷರಿ ಅಜ್ಜನವರು ಪೂಜ್ಯ ಪಂಚಾಕ್ಷರ ಗುರುವರ್ಯರ ಕರುಣೆಯ ಕಂದರಾಗಿ ಇತ್ತು.
ಇದು ಸಂಗೀತ ಕಾಶಿ ಅಂತ ಕರೆಸಿಕೊಂಡಿದ್ದು ಕುಮಾರಸ್ವಾಮಿಗಳು ಪಂಡಿತ ಪಂಚಾಕ್ಷರಗಳು ಪುಟ್ಟರಾಜ ಗುರುಗಳಿಂದ ನೂರು ವರ್ಷದ ಇತಿಹಾಸ. ಎಕ್ಸಾಮ್ ನಡೆಸ್ತಕ್ಕಂಥ ಗದಗ ಸೆಂಟ್ರವನ್ನು ಕೂಡ ಇವತ್ತು ಮೈಸೂರು ಗಂಗಾಬಾಯಿ ವಿಶ್ವವಿದ್ಯಾಲಯ ಯೂನಿವರ್ಸಿಟಿ ಆ ಕುಲಪತಿಗಳಾದಂಥ ಕರ್ನಾಟಕ ಗಣ ಸರ್ಕಾರದ ಸನ್ಮಾನ್ಯ ಆ, ಸಿದ್ದರಾಮಯ್ಯ ಸಾಹೇಬ್ರವರು ಮುಖ್ಯಮಂತ್ರಿ ತಕ್ಷಣ ಕುಲಪತಿಗಳನ್ನು ವಜಾ ಮಾಡಬೇಕು ಅಂತೇಳಿ ಈ ಮೂಲಕವಾಗಿ ತಿಳಿಸಿ, ಯಾಕಂದ್ರೆ ಇದು ಹೆಂಗೈತಿ ಅದಕ್ಕೆ ಇದನ್ನ ಏನಾದರೂ ಒಂದೇಳೆ ಇವತ್ತಿದು ಒಂದೇ ಇವತ್ತೇನಾದ್ರೂ ಆಶ್ರಮದಿಂದ ಇವತ್ತು ಡಿ ಸಿ ಆಫೀಸ್ವರೆಗೆ ನಾವು ಇವತ್ತು ಕಷ್ಟ ಆಶ್ರಮದ ಕೋಟ್ಯಾಂತರ ಭಕ್ತರು ಎಲ್ಲೆಲ್ಲಿ ಏನೇನು ಆಗ್ತೈತೆ ಗೊತ್ತಿಲ್ಲ, ಆದ್ರೆ ಇಡೀ ಭಕ್ತರನ್ನೆಲ್ಲ ಕರ್ಕೊಂಡು ಸರ್ಕಾರ ವಿರುದ್ಧವಾಗಿ ನಾವು ಸಿಡಿದೇಳುವಂತ ಸ್ಥಿತಿ ತಂದುಕೊಳ್ಬಾರ್ದು ಸರ್ಕಾರ ಈ ಮೂಲಕವಾಗಿ.
ನೇರವಾಗಿ ಕೇಳ್ಕೊಳ್ತಾ ಇದ್ದೇನೆ. ಸನ್ಮಾನ್ಯ ನಾನು ಕುಲಪತಿಗೆ ಮಾತಾಡಿದಾಗ, ಇಲ್ಲ ಒಬ್ಬ ಮಿನಿಸ್ಟರ್ ಕಡೆಯಿಂದ ಫೋನ್ ಹಚ್ಚ್ರಿ, ನಾವು ಕೊಡ್ತೀನಿ ಅಂತೇಳಿ ಮಾತಾಡಿದಂಥ ಕುಲಪತಿ, ಮಾತು ಕೊಟ್ಟು ಮಾತು ತಪ್ಪಿದಂಥ ಯೂನಿವರ್ಸಿಟಿ ಕುಲಪತಿಗಳು.
ಸೊ ನಾವೇನು ಕೇಳ್ಕೊತೀವಿ ಅಂದರೆ, ಸಂಗೀತ ಅಂದ್ರೆ ಗದಗ ನೆನಪಾಗ್ತದ, ಗದಗ ಅಂದ್ರೆ ಸಂಗೀತ ನೆನಪಾಗ್ತದೆ, ಸಂಗೀತ ಅಂದ್ರೆ ಗದಗ, ಗದಗ ಅಂದ್ರೆ ಸಂಗೀತ. ಸೊ ನೀವು ಈ ರೀತಿ ಮಾಡೋದು ಭಾಳ ತಪ್ಪಾಗ್ಲಿಕತ್ತದ. ನೂರಾರು ವರ್ಷಗಳಿಂದ ಇತಿಹಾಸ ಐತಿ ಗದಗನಾಗ, ಇಲ್ಲೇ ಎಕ್ಸಾಮ್ ಸೆಂಟರ್ ಆಗಬೇಕು. ಸೊ ಒಂದು ವೇಳೆ ಆಗಲಿಲ್ಲ ಅಂದ್ರೆ ನಾವು ಎಕ್ಸಾಮ್ ಬರೆಯಂಗಿಲ್ಲ. ಸೊ ಯಾರ್ಯಾಕೆ ಇರಲಿ ಅವರು, ನನ್ಗೆ ಸಂಬಂಧ ಇಲ್ಲ. ಸೊ ಹೀಗಾಗಿ ನಾವು ಎಕ್ಸಾಮ್ ಕಟ್ಟಿರ್ತೀವಿ. ಯಾಕಂದ್ರೆ ಗದಗ ಸಂಗೀತ ಕಾಶಿ ಭಾಳ ಉತ್ತರ ಕರ್ನಾಟಕದಲ್ಲಿ ಭಾಳ ಹೆಸರುವಾಸಿಯಾದಂಥ ನೂರ ಐವತ್ತಕ್ಕಿಂತ ಎಲ್ಲ ನಮ್ಮ ಗದಗ ಡಿಸ್ಟ್ರಿಕ್ದವ್ರು ಅದಾರ. ಸೊ ಹೀಗಾಗಿ ಉತ್ತರ ಕರ್ನಾಟಕದಲ್ಲಿ ಹೆಚ್ಚು ವಿದ್ಯಾರ್ಥಿಗಳು ಸಿಗಬೇಕಾದ್ರೆ ಗದಗ ವೀರೇಶ್ವರ ಪುಣ್ಯಾಶ್ರಮ. ಸೊ.
ನಮ್ಮ ಗದಗಿಗೆ ನೂರಾರು ವರ್ಷದ ಇತಿಹಾಸ ಪಂಚಾಕ್ಷರಗಳು ಪುಟ್ಟರಾಜ ಗುರುಗಳು ಮಾಡ್ಕೊಂಡು ಬಂದ ಸಂಗೀತ ಇವತ್ತು ಇಲ್ಲಿ ಸಂಗೀತ ಸೆಂಟರ್ವನ್ನು ತೆಗೆದು ದಾ ಹುಬ್ಬಳ್ಳಿ ಧಾರವಾಡಕ್ಕೆ ಹಾಕ್ಯಾರ ಕುಲಪತಿಗಳು, ಮೈಸೂರು ಗಂಗಾಬಾಯಿ ವಿಶ್ವವಿದ್ಯಾಲಯದ ಕುಲಪತಿಗಳು. ಇದು ನೇರವಾಗಿ ಇದು ದುರುದ್ದೇಶದಿಂದ ಮಾಡಿದಂಥ ಕುಲಪತಿಗಳು. ಇವತ್ತು ಅಂಧ ಅನಾಥ ಮಕ್ಕಳಿಗೆ ಕರ್ಕೊಂಡು ಹೋಗಕ ಇಲ್ಲಿ ವಾಹನ ಸಹಕಾರ ಬೇಕು. ಯಾಕಂದ್ರೆ ಅದು ಏನು ಮಾಡೋಕ್ಕಾಗ್ಲಾರ್ದಕ್ಕೆ ಇವತ್ತು ನಮಗೆ ಗದಗ ಸೆಂಟರ್ ಕೊಡ್ಲೇಬೇಕಂತ ತಿಳ್ಕೊಂಡು ಕರ್ನಾಟಕ ಘನ ಸರ್ಕಾರ ಮುಖ್ಯಮಂತ್ರಿ ಕೇಳ್ಕೊಳ್ತಾ, ಸನ್ಮಾನ್ಯ ಎಚ್ ಕೆ ಪಾಟೀಲ್ರು, ಸಂಕನೂರ್ ಸಾರು, ಡಿ ಆರ್ ಪಾಟೀಲ್ರು ಎಲ್ಲರ ಗಮನಕ್ಕೆ ಕುಲಪತಿಗೆ ತಂದ್ರು ಕೂಡ ಅವರಿಗೆ ಕಿಮ್ಮತ್ತು ಕೊಡ್ಲಾರ್ದಂಥವ್ರು. ನಮ್ಮ ಗುರುಗಳಿಗೆ ಇದು ಅವಮಾನ ಮಾಡಿದಂಥ ಒಂದು ಅವಮಾನ ಮಾಡಿದಂಗಿದು ಕುಲಪತಿಗಳು. ಅದಕ್ಕೆ ಕುಲಪತಿನ ನೇರವಾಗಿ ಸರ್ಕಾರ ವಜಾ ಮಾಡಬೇಕು. ಹಿಂದ ಸರ್ಕಾರ ಯಾವ ರೀತಿ ಎಕ್ಸಾಮ್ ನಡೆಸಿತ್ತು ಬೋರ್ಡ್ ಎಕ್ಸಾಮ್, ಅದೇ ರೀತಿ ನಡೆಸ್ಬೇಕಂತೇಳಿ ಸರ್ಕಾರಕ್ಕೆ ನಾವು ಮತ್ತೊಮ್ಮೆ ಕೇಳ್ಕೊಳ್ತಾ, ಇದು ಒಂದು ಒಂದೇ ಹೆಜ್ಜೆ. ಇದಕ್ಕೆ ಏನಾದ್ರೂ ಅವರು ಇಪ್ಪತ್ತೇಳನೇ ತಾರೀಕಿನ ಒಳಗ ಸಂಗೀತ ಸೆಂಟರ್ ಗದಗ ಕೊಡದ ಹೋದ್ರೆ ನಾವು ಉಗ್ರ ಹೋರಾಟ, ಇಡೀ ಬರೀ ಇಷ್ಟ ಮಂದಿ ಅಲ್ಲ, ಇಡೀ ಗದಗ ಬೆಟಗೇರಿ ನಮ್ಮ ನಾಡಿನ ಎಲ್ಲಾ ಭಕ್ತರು, ನಮ್ಮ ಆಶ್ರಮಕ್ಕೆ ಕೋಟಿಗಟ್ಟಲೆ ಭಕ್ತರು ಇರೋದ್ರಿಂದ ಭಕ್ತರು ಕಟ್ಟಿಕೊಂಡು ನಾನು ಹೋರಾಟಕ್ಕೆ ನನಗೆ ಏನು ಜೀವ ಬದುಕಬೇಕನ್ನೋ ಆಸೆ ಇಲ್ಲ, ನಾನು ಜೀವ ಕೊಡೋಕ್ಕೂ ಸಿದ್ಧದೇನೆ ಅಂತ ತಿಳ್ಕೊಂಡು ಈ ಮೂಲಕವಾಗಿ ಅಂಧ ಅನಾಥ ಮಕ್ಕಳಿಗೋಸ್ಕರವಾಗಿ ಮತ್ತೊಮ್ಮೆ ಸರ್ಕಾರಕ್ಕೆ ನಾನು ಗಮನ ಸೆಳೆಯೋದಿಷ್ಟೇ. ಶೀಘ್ರದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಯವರು ಇದನ್ನ ಗಮನಹರಿಸಿ ರಾಜ್ಯಪಾಲರು ಗದಗ ಸೆಂಟರ್ ಕೊಡ್ಲೇಬೇಕಂತೇಳಿ ಈ ಮೂಲಕವಾಗಿ ತಿಳಿಸ್ಕೊಳ್ತಾ, ಗದಗ ಪರೀಕ್ಷಾ ಸೆಂಟರ್ ಗದಗ ಕೊಡ್ಬೇಕಂತೇಳಿ ಒಂದು ನೂರ ನಲವತ್ತೈದು ಐವತ್ತು ಮಂದಿ ಇಲ್ಲಿ ಗದಗ ಇರೋದ್ರಾಗ ಇಷ್ಟು ಮಂದಿನ ಹುಬ್ಳಿ ಕರ್ಕೊಂಡು ಹೋಗೋದು ಹೆಂಗ, ಇವು ಹೋಗೋದು ಹೆಂಗ, ಬಡ ಮಕ್ಕಳು ಕಣ್ಣಿಲ್ದವ್ರು ಇವರಿಗೆ ಗಾಡಿ ಹಂಗ, ತಂಬೂರಿ, ತಬಲಾಡಗ, ಹಾರ್ಮೋನಿಯಂ, ಸಿತಾರು, ವಯಲಿನ್ ತೊಗೊಂಡು ಹೋಗೋದು ಹೆಂಗ ವಾದ್ಯ, ಅವರಿಗೆ ಒಂದು ಹತ್ತು ರೂಪಾಯಿ ಗತಿ ಇಲ್ದಂತ ಇರುವಂಥ ಮಕ್ಕಳಿಗೆ ಇವರು ಅನ್ಯಾಯ ಮಾಡಿದ್ರೆ ಅದಕ್ಕಾಗಿ ಇದು ಆಶ್ರಮದ ಒಂದು ಸಂಗೀತಕ್ಕೆ ಅನ್ಯಾಯ ಮಾಡಿದಂಥ ಕುಲಪತಿಗಳು ಇದು. ಅದಕ್ಕೆ ನಮಗೆ ಗದಗ ಸೆಂಟರ್ ಕೊಡಲೇಬೇಕಂತೇಳಿ ನಾನು ವಿನಯದಿಂದ ಕೇಳ್ಕೊತೀನಿ. ಮತ್ತೆ.